ಇವರಿಗೆ ತಮ್ಮ ಜೋರು ಚಪ್ಪಾಳೆಗಳ ಮೂಲಕವಾಗಿ ಪೌರ ಕಾರ್ಮಿಕರ ದಿನಾಚರಣೆಯ ಉದ್ಘಾಟನಾ ಸಮಾರಂಭವನ್ನು ವೇದಿಕೆಯಲ್ಲಿ ಇರುವ ವಿವಿಧ ಗಣ್ಯಮಾನ್ಯರು ನೆರವೇರಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆಗಳ ಮೂಲಕವಾಗಿ ಈ ಪೌರ ಕಾರ್ಮಿಕ ಬದುಕು ಯಾವಾಗಲೂ ಸಸಿಯಂತೆ ಬೆಳೆದು ದೊಡ್ಡದಾಗಿ ಇಡೀ ಪರಿಸರವನ್ನು ಸ್ವಚ್ಛಗೊಳಿಸುವಲ್ಲಿ ಆಸರಿಯಾದವರೇ ಪೌರ ಕಾರ್ಮಿಕರು. ಅವರ ಒಂದು
ಹೆಲ್ತ್ ಕಾರ್ಡ್ ಸಹನೂ ಇಲ್ಲ. ದಯವಿಟ್ಟು ಅವರಿಗೆ ಹೆಂಗ ಪೊಲೀಸ್ ಇಲಾಖೆಯಲ್ಲಿ ಹೆಂಗೆ ಹೆಲ್ತ್ ಕಾರ್ಡ್ಗಳದಾವೋ ಆ ತರ ಅಷ್ಟೂ ಜನ ಪೌರ ಕಾರ್ಮಿಕರಿಗೆ ಸರ್ಕಾರ ಹೆಲ್ತ್ ಕಾರ್ಡ್ಗಳ ಅವಕಾಶ ಕೊಟ್ಟಾಗ ಯಾವತ್ತೂ ರೋಗಗಳ ಜೊತೆಗೆ ಹೋರಾಟಕ್ಕಂತಹ ಸಮಾಜ ಇದು. ದೊಡ್ಡ ಆಸ್ಪತ್ರೆಗಳ, ದೊಡ್ಡ ವೈದ್ಯಕೀಯ ಚಿಕಿತ್ಸೆಯ ನೆರವು ಅವಶ್ಯಕತೆ ಈ ಸಮುದಾಯಕ್ಕೆ ಇರುವುದರಿಂದ ದಯವಿಟ್ಟು ತಾವು ಸರ್ಕಾರ ಅಷ್ಟೂ ಜನ ಪೌರ ಕಾರ್ಮಿಕರಿಗೆ ಹೆಲ್ತ್ ಕಾರ್ಡ್ಗಳನ್ನ ಮಾಡಿಸಿಕೊಟ್ಟಲ್ಲಿ ಬಹಳಷ್ಟು ಉಪಕಾರ ಆಗುತ್ತೆ ಅಂತ ಹೇಳಿ ಎಲ್ಲರ ಪರವಾಗಿ ವಿನಂತಿಸುತ್ತಾ, ಇನ್ನೊಂದು ಸಲ ಕೊನೆಯ ಮನವಿ, ಅಷ್ಟು ಜನ ರಾಜ್ಯದ ಪೌರ ಕಾರ್ಮಿಕರ ಪರವಾಗಿ ಈ ಲೇಔಟ್ಗಳನ್ನ ಮಾಡ್ತೀವಲ್ಲ, ಲೇಔಟ್ಗಳನ್ನ ಅದರಲ್ಲಿ CA site ಮತ್ತು ಗಾರ್ಡನ್ ಅಂತ ರಿಸರ್ವ್ ತಗೋತೀವಿ, ಸಾರ್ವಜನಿಕ ಮತ್ತು ಸರ್ಕಾರದ ಉಳಿಯಲ್ಲಿ ಇರ್ಲಿ ಅಂತ ಹೇಳಿ. ತನ್ನ ಜೀವಮಾನವನ್ನ ಈ ನಗರದ ಸ್ವಚ್ಛತೆಗಾಗಿ ಕಳೆದು ತೇದು ಹೋಗ್ತಕ್ಕಂತಹ ಪೌರ ಕಾರ್ಮಿಕರಿಗೂ ಒಂದು ಅಂತಹ ಲೇಔಟ್ನಲ್ಲಿ, ಇನ್ನು ಮುಂದೆ ರಚನೆ ಆಗ್ತಕ್ಕಂಥ ಲೇಔಟ್ನಲ್ಲಿ ಒಂದು ಸೈಟ್ ನ ರಿಸರ್ವ್ ಮಾಡಿದ್ರೆ ಆ ಗೌರವದ ಬದುಕನ್ನ ಅವರು ಕಳೆದು ಹೋಗಕ ಅನುಕೂಲ ಆಗ್ತೈತಿ. ಈ ನಿಟ್ಟಿನಲ್ಲಿಯೂ ಕಾಯ್ದೆಗೆ ಸರ್ಕಾರ ತಿದ್ದುಪಡಿಯನ್ನು ತಂದು ಈ ಅವಕಾಶಗಳನ್ನ ಮಾಡಿಕೊಟ್ಟಲ್ಲಿ ರಾಜ್ಯದ ಅಷ್ಟೂ ಜನ
ಕ್ಷೇತ್ರದ ಭಗೀರಥ, ದೂರದೃಷ್ಟಿಯ ನೇತಾರರು, ನಾಡ ಕಂಡ ಅಪರೂಪದ ರಾಜಕಾರಣಿ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸಂಗಪ್ಪ ಸವದಿ, ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದವರಿಗೆ ವೇದಿಕೆ ಪೂರ್ವಕ ಸ್ವಾಗತ ಮತ್ತು ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ನಿಮ್ಮ ಕಾರ್ಯಕ್ರಮದ ಪರವಾಗಿ ತುಂಬು ಸ್ವಾಗತ ಸನ್ಮಾನ ಕಾರ್ಯಕ್ರಮ. ಧನ್ಯವಾದಗಳು ಸರ್. ಹಾಗೆಯೇ ಇವತ್ತಿನ ಕಾರ್ಯಕ್ರಮ ನೂತನವಾಗಿ ಶ್ರೀ ದತ್ತಾ ಪ್ರಕಾಶ್ ವಾಸರ್ ಮತ್ತು ಗೌರವ ಸನ್ಮಾನ ಕಾರ್ಯಕ್ರಮ. ಧನ್ಯವಾದ.
ಸಮಾಜದ ಸ್ವಚ್ಛತೆಗಾಗಿ ಯಾರಾದರೂ ಶ್ರಮ ಪಟ್ಟಿದ್ರೆ ಅದು ಪೌರ ಕಾರ್ಮಿಕರು ಅಂತ ಶ್ರೇಷ್ಠ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ನಿಮ್ಮೆಲ್ಲರ ಒಂದು ದಿನಾಚರಣೆಯ ಆಚರಣೆ ಮಾಡೋದು ನಮ್ಮ ಸೌಭಾಗ್ಯ ಅಂತ ನಾವು ಭಾವಿಸ್ತೀವಿ. ನಮ್ಮ ಮನೆಯೊಳಗಿನ ಕಸ ನಾವೇ ತೆಗಿಲಿಕ್ಕೆ ಹಿಂದೆ ಮುಂದೆ ಮಾಡ್ತೀವಿ, ನಮ್ಮ ಸ್ವಚ್ಛತೆಯನ್ನು ಮಾಡಲಿಕ್ಕೆ ನಾವೇ ಹಿಂದೆ ಮುಂದೆ ಮಾಡ್ತೀವಿ. ಅಂಥದ್ರಲ್ಲಿ ಇವತ್ತು ನಗರ ಸ್ವಚ್ಛವಾಗಿರಲಿಕ್ಕೆ, ಉತ್ತಮವಾಗಿರ್ತಕ್ಕಂಥ ಆರೋಗ್ಯವನ್ನು ನಿರ್ಮಾಣ ಮಾಡಲಿಕ್ಕೆ, ಇವತ್ತು ಉತ್ತಮವಾಗಿರ್ತಕ್ಕಂಥ ಪರಿಸರವನ್ನು ನಿರ್ಮಾಣ ಮಾಡಲಿಕ್ಕೆ ಬಹಳ ದೊಡ್ಡ ಸೇವೆ ಅದು ಯಾರಾದ್ರೂ ಇದ್ರೆ ಅದು ಪೌರ ಕಾರ್ಮಿಕರ ಸೇವೆ ಅಂತ ಹೇಳಿ ನಾವೆಲ್ಲವೂ ಕೂಡ ಅದರ ಶ್ರೇಷ್ಠತೆ ಅಂತ ಹೇಳಿ ಭಾವಿಸ್ತೀವಿ. ಅಂತ ಕಾರ್ಯಗಳನ್ನು ಮಾಡ್ತಕ್ಕಂಥ ತಾಯಂದಿರಿರ್ಬೋದು, ಸೋದರರಿರ್ಬೋದು, ನಿಮ್ಮನ್ನ ಯಾವ ಅಕ್ಷರದಿಂದ ಹೊಗಳಬೇಕು ಅಂತಕ್ಕಂಥದ್ದು ಕಷ್ಟಕರ. ಯಾಕಂತಂದ್ರೆ ಇಂಥ ಕೆಲಸಗಳನ್ನ ಬಹುತೇಕ ನಾವು ಸರಿ ಆಲೋಚನೆ ಮಾಡಿದರೆ ಬಹಳ ದೊಡ್ಡ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯ. ಸಂಬಳ ಎಷ್ಟು ಕೊಡ್ತೀವೋ ಎಷ್ಟು ಬಿಡ್ತೀವೋ ಅದೊಂದು ಕಡೆ ಬೇರೆ. ಎಲ್ಲಿ ಒಂದು ವಾರ ದಿವಸ ಏನಾದರೂ ಸ್ಥಗಿತ ಆದರೆ ನೋಡ್ಬೇಕಾದ್ರೆ ಪರಿಸ್ಥಿತಿ ಹೆಂಗಾಗ್ತದೆ. ಬಹುತೇಕ ಒಬ್ಬ ವೈದ್ಯ ಒಂದು ದಿವಸ ಇಲ್ಲದೆ ಇದ್ರೆ ನಡಿಬೋದು, ಒಬ್ಬ ಪುರಸಭೆ ಸದಸ್ಯ ಇಲ್ಲದೆ ಇದ್ರೆ ನಡಿಬೋದು, ಒಬ್ಬ ಶಾಸಕ ಇಲ್ಲದೆ ಇದ್ರೆ ನಡಿಬೋದು, ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಒಂದು ದಿವಸ ಇಲ್ಲದೆ ಇದ್ರೆ ನಡಿಬೋದು, ದೇಶದ ಪ್ರಧಾನಮಂತ್ರಿ ಇಲ್ಲದೆ ಇದ್ರೆ ನಡಿಬೋದು. ಆದರೆ ಪೌರ ಕಾರ್ಮಿಕರು ಒಂದು ದಿನ ಇಲ್ಲ ಅಂದ್ರೆ ಅದು ಬಹುಶಃ ಅದರ ಪರಿಸ್ಥಿತಿ ನೋಡ್ಬೇಕು ಏನಾಗ್ತದೆ. ತಮ್ಮ ಆರೋಗ್ಯವನ್ನ ಲಕ್ಷಿಸದೆ, ತಮ್ಮ ಕುಟುಂಬದ ನಿರ್ವಹಣೆಯನ್ನ ಲಕ್ಷಿಸದೆ, ಬೆಳಗಿನ ಜಾವ ತನ್ನ ಸಂಸಾರವನ್ನು ಬದಿಗಿಟ್ಟುಕೊಂಡು, ಮಕ್ಕಳನ್ನು ಒಂದು ಕಡೆ ಬಿಟ್ಟು, ಸಮಾಜ ಏಳಕ್ಕಿಂತ ಪೂರ್ವದಲ್ಲೇನೆ ಬೆಳಗಿನ ಜಾವ 5 ಗಂಟೆಗೆ ಎದ್ದು ನಗರವನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು, ಒಂದು ಉತ್ತಮವಾಗಿರ್ತಕ್ಕಂಥ ಪರಿಸರವನ್ನು ನಿರ್ಮಾಣ ಮಾಡತಕ್ಕಂಥ ಕಾರ್ಯ ಅದು ಯಾರಾದ್ರೂ ಮಾಡ್ತಾ ಇದ್ರೆ ಅದು ಪೌರ ಕಾರ್ಮಿಕರು. ಅವರನ್ನ ಬಹಳ ಮನೋಭಾವ ನಮ್ದು ಹೆಂಗಿರ್ಬೇಕು ಅಂತಂದ್ರೆ, ಬಹುಶಃ ಒಂದು ದಿವಸ ನಾವು ದೇವರಿಗೆ ನಮಸ್ಕಾರ ಮಾಡದಿದ್ರೆ ನಡಿಬೋದು, ಆದ್ರೆ ಪೌರ ಕಾರ್ಮಿಕರಿಗೆ ನಾವು ನಿತ್ಯ ಅವರಿಗೆ ನಮನಗಳನ್ನು ಹೇಳ್ತಕ್ಕಂಥ ಭಾವನೆ ನಮ್ಮಲ್ಲಿ ಇರಬೇಕು. ಅಂತ ಒಂದು ಶ್ರೇಷ್ಠ ಕಾರ್ಯವನ್ನು ಮಾಡತಕ್ಕಂಥ ಪೌರ ಕಾರ್ಮಿಕರ ಕಾರ್ಯವನ್ನ ನಾವು ಮೆಚ್ಚಲೇಬೇಕು. ನಾವು ಭಗವಂತನಿಗೆ ಇಷ್ಟೇ ಕೇಳ್ಕೋಬೇಕು, ಅವರಿಗೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ, ಉತ್ತಮವಾಗಿರ್ತಕ್ಕಂಥ ಪರಿಸರ, ಅವ್ರ ಕುಟುಂಬಕ್ಕೆ ಸದಾ ಒಳ್ಳೆಯದನ್ನ ಆಗಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನಿಮ್ಮನ್ನ ನಾನು ಗೌರವಿಸ್ತೇನೆ. ಯಾಕಂತಂದ್ರೆ ನಿಮ್ಮ ಮಾಡ್ತಕ್ಕಂಥ ಸೇವೆ ಯಾರ ಮೇಲೂ ಸಾಧ್ಯ ಇಲ್ಲ.
ಯಾವುದೇ ಮುಜುಗರಕ್ಕೆ ಒಳಗಾಗದೆ, ಯಾವುದೇ ಒಂದು ಎಷ್ಟೋ ನಾವು ಹೇಳೋದು ನೋಡಿ, ಯಾರೋ ಮಕ್ಕಳು, ಯಾವುದೋ ಸಮಾಜ ಅವರನ್ನು ಸ್ವಚ್ಛಗೊಳಿಸುವ ಅಂತಕ್ಕಂಥ ಒಂದು ತ್ಯಾಗದ ಮನೋಭಾವ ಅದು ಯಾರಿಗೆ ಅಂತಂದ್ರೆ ಅದು ಪೌರ ಕಾರ್ಮಿಕರಿಗೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಹೇಳ್ಕೋಬೇಕಾಗ್ತದೆ.
ಕಲ್ಲಪ್ಪ ಸಾಂಬಾರ್ ನಾಮನಿರ್ದೇಶಿತ ಪುರಸಭೆ ಸದಸ್ಯರಾಗಿರುವ ಶ್ರೀ ನಮ್ಮಣ್ಣ ಪಾಟೀಲ್ ಅವರು 27 ಸೀರೆಗಳನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ಮೂಲಕವಾಗಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು ನಮ್ಮ ಜನಪ್ರಿಯ ಶಾಸಕರು, ಹಾಗೆಯೇ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸಂಗಪ್ಪ ಸವದಿ, ಮಾನ್ಯ ಜನಪ್ರಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರು ಕೂಡ ಪೌರ ಕಾರ್ಮಿಕರಿಗೆ ಸೀರೆಯನ್ನು ಕೊಟ್ಟು ಈ ಕಾರ್ಯಕ್ರಮದ ಮೂಲಕ ಪೌರ ಕಾರ್ಮಿಕರಿಗೆ ಗೌರವಾರ್ಪಣೆಯ ರೂಪದಲ್ಲಿ ಅವರಿಗೆ ಸೀರೆ ವಿತರಣೆ ಕಾರ್ಯಕ್ರಮ ಮಾನ್ಯ ಶಾಸಕರಿಂದ.
ಕಾರ್ಮಿಕರಿಗೆ ಒಂದು ಸೀರೆಯನ್ನು ಉಡುಗೊರೆ ಕೊಟ್ಟು ಪೌರ ಕಾರ್ಮಿಕರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಪ್ರಸ್ತಾಪವಾಗಿ ಮಾತನಾಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸಂಗಪ್ಪ ಸವದಿ ಸರ್ ಅವರು ಬಂದು ಇಲ್ಲಿ ಮಾತಾಡಿ ಬೇರೆ ಕೆಲಸ ಕಾರ್ಯಕ್ರಮ ಅವರು ಕೂಡ ಅವರಿಗೆ ನಮಸ್ಕಾರ. ಅದೇ ರೀತಿ ಅಥಣಿ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಹೋದರಿ ಶಿವಲೀಲಾ ವಿಶ್ವನಾಥ ಕುಲಕರ್ಣಿ ಅಕ್ಕನವರೇ ಹಾಗೂ
ಅಧ್ಯಕ್ಷರಾಗಿರುವ ಶ್ರೀ ರವಿ ಕಾಂಬ್ಳೆ ಅವರಿಗೆ ಗೌರವ ಸನ್ಮಾನ ತಮ್ಮೆಲ್ಲರ ಜೋರು ಚಪ್ಪಾಳೆಗಳ ಮೂಲಕವಾಗಿ. ವಿಶೇಷವಾಗಿ ಉತ್ತಮ ಕಾರ್ಯನಿರ್ವಹಿಸಿರುವಂತಹ ಅಧಿಕಾರಿಗಳಿಗೆ ರಂಗೋಲಿ ಮೂಲಕ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ವೇದಿಕೆಯ ಮೇಲೆ ಸಂಘಟನೆಯ ಅಧ್ಯಕ್ಷರಾಗಿ ಶ್ರೀ ರವಿ ಕಾಂಬಳೆ ಅವರು ತಮ್ಮ ಉಪಸ್ಥಿತ ನುಡಿಗಳನ್ನು ಹೇಳಿ ತಮ್ಮ ಮನವಿಗಳನ್ನ ಈಗಾಗಲೇ ವೇದಿಕೆ ಮೂಲಕ ಸಮರ್ಪಣೆ ಮಾಡಿದ ಶ್ರೀ ರವಿ ಅಭಿಮಾನದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ಸರ್. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರವನ್ನು ನೀಡಿರುವಂತಹ ಸುಮಾರು 15 ಜನ ಮಹಿಳೆಯರಿಗೆ ವೇದಿಕೆ ಮೂಲಕ ಗೌರವ ಸನ್ಮಾನ ಕಾರ್ಯಕ್ರಮ.
ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ತುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂಬಿರಿದಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂಬಿರಿದಂತೆ, ನಡೆಯುತ್ತಿರೆ ನಾಟದಂತೆ. ನಡೆಯುತ್ತಿರೆ ನಾಟದಂತೆ, ರತಿಗೆ ಕರಗಿದಂತೆ, ಈ ಸೋತೆನು ಸೋತೆನ.
ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ.
ಎಲ್ಲ ನಮ್ಮ ಪೌರ ಕಾರ್ಮಿಕ ಹಿಂದೂಗಳಿಗೆ ಪೌರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು.
ಹಗಲಲ್ಲಿ ತಂದಾಸೆ, ಇರುಳಲ್ಲಿ ತಂದಾಸೆ, ಎಲ್ಲವೂ ಒಂದೇ, ನಿನ್ನೊಡನೆ ಇರುವಾಸೆ, ಬೇರೆಲ್ಲ ಬೇರೆ ನನ್ನಲ್ಲೇ. ನಾವು ಎಂದು ಹೀಗೆ ಬೆರೆಯುವ, ನಾವು ಎಂದು ನಿನ್ನ ಬಿಡಲಾರೆ.